ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ. ನಾವು ಅಧಿಕಾರ ಮಾಡಿದ್ವಿ, ಈಗ ನೀವು ಬಂದಿದ್ದೀರಿ, ನಾಳೆ ನೀವು ಇರೋದಿಲ್ಲ, ನನಗೂ ಗೊತ್ತು. ಮತ್ತು ನಾವು ನಾಳೆ ಅಧಿಕಾರಕ್ಕೆ ಬರ್ತೀವಿ. ಬಟ್ ನೀವು ಮಾಡಿದ ತಪ್ಪುಗಳನ್ನು ನಾಳೆ ನಾವು ಮಾಡಬಾರ್ದಲ್ಲ. ನಾವು ಮಾಡದೇ ಇರೋ ರೀತಿ ನೀವು ನಡ್ಕೊಳ್ಬೇಕಲ್ಲ. ಸಿ ಟಿ ರವಿ ಅವರು ಬಹಳ ಗಟ್ಟಿಯಾಗಿ ಮಾತಾಡ್ತಾರೆ. ಅವರು ಈ ಪಕ್ಷದ ಗಟ್ಟಿ ಧ್ವನಿ. ಅವರನ್ನು ತಿಕ್ಕುವ ಕೆಲಸ ಮಾಡಿದ್ರಿ, ಕಬ್ಬಿನ ಗದ್ದೆಗೆ ಕರ್ಕೊಂಡು ಹೋದ್ರಿ, ಕ್ರಷರ್ ಇರೋ ಕಡೆ ಕರ್ಕೊಂಡು ಹೋದ್ರಿ, ಏನೆಲ್ಲ ಆಟ ಆಡಿಸಿದ್ರಿ ಅವ್ರನ್ನ. ಬಿಡಿ, ಸಿ ಟಿ ರವಿ ಜಗ್ಗೋ ಬಗ್ಗೋ ವ್ಯಕ್ತಿ ಅಲ್ಲ. ನೀವೇನು ಮಾಡಿದ್ರು ಈ ದೇಶದ ಕಾನೂನು ಕೂಡ ನಮಗೂ ಇದೆಯಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ನಮ್ಮನ್ನು ರಕ್ಷಣೆ ಮಾಡ್ತದೆ. ಅದಿರಲಿ. ಅದಾದಮೇಲೆ ನಂದಾಯ್ತು. ಯಾಕೆ ನಾನು ಅದೇ ಥರ ನಿಮ್ಮನ್ನು ಪ್ರಶ್ನೆ ಮಾಡ್ತೀನಲ್ಲ, ಅದಕ್ಕೆ. ಇನ್ನೂ ನನಗೆ ಗೊತ್ತಿದೆ ಬಹಳ. ನನ್ನ ಹಿಂದ್ಗಡೆ ಪಾಪ ಸುಮಾರು ಜನ ಪಿ ಎಚ್ ಡಿ ಮಾಡ್ತಾ ಇದ್ದಾರೆ. Chalavadi Narayanaswamy ಹೆಸರಿನಲ್ಲಿ ಪಿ ಎಚ್ ಡಿ ಮಾಡ್ತಾ ಇದ್ದಾರೆ. ಎಲ್ಲಿ ಹಳ್ಳ ತೋಡಿದ್ರೆ ಎಲ್ಲಿ ಬೀಳ್ತಾನೆ, ಎಲ್ಲಿ ಬೀಳಿಸ್ಬೇಕು ಅಂತಲೂ ಮಾಡ್ತಾ ಇದ್ದೀರಿ. ನಾನು ಅದನ್ನು ಸೂಕ್ಷ್ಮವಾಗಿ ಗುಲ್ಬರ್ಗದಲ್ಲಿ ಹೇಳಿ ಬಂದಿದ್ದೀನಿ. ನನ್ನನ್ನು ನೀವೇನು ಅಷ್ಟು ಬೀಳ್ಸೋಕ್ಕಾಗಲ್ಲ ಅಂತ ಕುಳ ಅಲ್ಲ ನಾನು, ಇರಲಿ. ಈಗ ರವಿಕುಮಾರ್ ಬಗ್ಗೆನೂ ಶುರು ಮಾಡಿಬಿಟ್ರಾ? ಅವರು ಗಟ್ಟಿ ಧ್ವನಿನೇ ನೋಡಿ. ನಮ್ಮೆಲ್ಲ ಶಾಸಕರು ನಾವೆಲ್ಲ ಅವರ ಜೊತೆಯಲ್ಲಿದ್ದೇವೆ. ಕಾನೂನು ಕೂಡ ನಮ್ಮ ಜೊತೆಯಲ್ಲಿರುತ್ತೆ. ನಿಮ್ಮ ಈ ಬೆದರಿಕೆಗೆ ಎದುರ್ಕೊಳ್ಳೋರು ನಾವಲ್ಲ. ಇದನ್ನು ನಿಮಗೆ ಗಮನಕ್ಕೆ ತರ್ಲಿಕ್ಕೆ ಬಯಸ್ತೇನೆ. ಮಾನ್ಯ ಪ್ರಿಯಾಂಕ ಖರ್ಗೆ ಅವರೇ, ದಯವಿಟ್ಟು ನಿಲ್ಲಿಸ್ಕೊಬಿಡಿ. ನಿಮ್ಮನ್ನು ಟ್ರೋಲ್ ಮಾಡ್ತಾ ಇರೋದು ನಾಡಿ ನೋಡಿದರೆ ಜನ ನನಗೆ ಬೇಸರ ಆಗತ್ತೆ. ನಾನು ಬಹಳ ಜನರನ್ನು ನೋಡಿದೆ, ಏ ಬೀದಿ ಬಸವ ಬೀದಿ ಬಸವ ಅನ್ನಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ ನಿಮ್ಮನ್ನ. ನೀವು ಮನುವಾದಿ ಅಂತೀರಿ ನನ್ನ. ನೀವು ನನ್ನನ್ನು ಮನುವಾದಿ ಅಂದ್ರೆ ನಾನು ಸ್ವಾಗತ ಮಾಡ್ತೀನಿ. ಯಾಕೆಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಜಾರಿಗೆ ಈ ದೇಶದಲ್ಲಿ ಬಂದಿದ್ದ ದಿವಸ ಹಿಂದೆ ಏನೇನಿದ್ವೋ ಎಲ್ಲವೂ ಸತ್ತೋಗಿವೆ. ಯಾವ ಮನುವಾದವೂ ಇಲ್ಲ, ಏನೂ ಇಲ್ಲ ಈ ದೇಶದಲ್ಲಿ. ಮನುವಾದ ಅನ್ನೋದು ಗೊತ್ತಿರೋದು Congress ಮಾತ್ರ. ಯಾಕೆಂತಂದ್ರೆ ಮನುವಾದದ ಹೆಸರಿನಲ್ಲಿ ಕೆಲವರನ್ನ ಅವರು ಹಿಡಿದಿಟ್ಕೊಳ್ಬೇಕಾಗಿದೆ. ಅದಕ್ಕೆ ನೀವು ಮಾಡ್ತಾ ಇರೋದು. ನಮ್ಮ ಕೈಲೂ ಮಾಡಿಸಿದ್ರಲ್ಲ ಅದೆಲ್ಲ, ಅದನ್ನು ನಾವು ಎಚ್ಚೆತ್ಕೊಂಡು ನಿಮ್ಮನ್ನು ಜಾಗ ಖಾಲಿ ಮಾಡಿದ್ವಿ. ನಿಮ್ಮ ಷಡ್ಯಂತ್ರಗಳಿಗೆ ಹೆದರೋದಿಲ್ಲ. ನೀವು ನನ್ನ ಹತ್ರ ಪಿ ಎಚ್ ಡಿ ಮಾಡಿ, ಹಿಂದ್ಗಡೆ ಏನು ಬೇಕಾದರೂ ಮಾಡಿ, ನಾನು ಇನ್ನಷ್ಟು ಶಕ್ತಿಯುತವಾಗಿ ನಮ್ಮೆಲ್ಲ ಮುಖಂಡರುಗಳನ್ನು ಸೇರಿಸ್ಕೊಂಡು ನಿಮ್ಮನ್ನ ಹದ್ಬಸ್ನಲ್ಲಿರೋ ಕೆಲಸ ನಾವು ಮಾಡೇ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ಇವತ್ತು ದಲಿತರ ಮಾರಣ ಹೋಮ ರಾಜ್ಯದಲ್ಲಿ ಆಗ್ತಾ ಇದೆ.
ಎಲ್ಲ ದಲಿತ ಮುಖಂಡರುಗಳು ಇಷ್ಟು ಮಾತಾಡ್ತಿರಲ್ಲ Congress ಅಲ್ಲಿರೋರು. ನಲವತ್ತೆರಡು ಸಾವಿರ ಕೋಟಿ ನಿಮ್ಮ ಸರ್ಕಾರ ದಲಿತರ ಹೆಸರಿನಲ್ಲಿ ನುಂಗಿದಾಗ ನಿಮ್ಮ ಬಾಯಲ್ಲಿ ಏನಿಟ್ಟಿತ್ತು ಗುರುಗಳೇ? ಯಾಕೆ ಮಾತಾಡಿಲ್ಲ ಇದುವರೆಗೂ? ಒಬ್ಬರು ಮಾತಾಡಲ್ಲ, ಸಪೋರ್ಟ್ಗೆ ಬರ್ತಾರೆ. ಮಂಡ್ಯ ಕೆ ಆರ್ ಪೇಟೆಯಲ್ಲಿ ನಿನ್ನೆ ದಲಿತ ಸಂಘಟನೆಗಳು, ಮಾನ್ಯ ಇವರು ಸ್ವಾಮೀಜಿಗಳು ಹೋಗಿದ್ದಾರೆ, ಜ್ಞಾನಪ್ರಕಾಶ್ ಸ್ವಾಮೀಜಿಗಳು ಹೋಗಿದ್ದಾರೆ ನಿನ್ನೆ. ಏನು ಈ ಸರ್ಕಾರದಲ್ಲಿ ನ್ಯಾಯ ಅನ್ನೋದೇ ಕಾಣ್ತಾ ಇಲ್ಲ, ದಲಿತರ ಮಾರಣ ಹೋಮ ಆಗ್ತಾ ಇದೆ. ಅವ್ರ ಜಾಗದಲ್ಲಿ ಹುಲ್ಲಿನ ಮೆದೆ ಇಟ್ಟಿದ್ದೀರಿ, ಅವನು ಕೇಳಿದ್ದಕ್ಕೆ ಒಡೆದಾಕಿದ್ದೀರಿ, ಅವನು ಸತ್ತಿದ್ದಕ್ಕೆ ಅದೇ ಹುಲ್ಲಲ್ಲಿ ಸುಟ್ಟಿದ್ದೀರಿ ಅಂತ ಅವರೇ ಹೇಳಿದ್ದಾರೆ. ಅವ್ರು ಹೇಳ್ತಾರೆ ಪೊಲೀಸ್ನವರು, ಇನ್ನೂ ಪೋಸ್ಟ್ ಮಾರ್ಟಮ್ ಆಗಿಲ್ಲ, ಏನೂ ಆಗಿಲ್ಲ, ಆಗ್ಲೇ ಅವ್ನು ಬಂದಿಲ್ಲಿ ಸೂಸೈಡ್ ಮಾಡ್ಕೊಂಡವನೇ ಅಂತ ಪೊಲೀಸ್ನವ್ರ ಕೈಲಿ ಹೇಳಿಸ್ಬಿಟ್ರು. ಎಷ್ಟು ಕಡೆ ಈ ರೀತಿ ಅನ್ಯಾಯಗಳಾಗ್ತಾ ಇದೆ, ಎಷ್ಟು ಮರ್ಡರ್ಗಳಾಗ್ತಾ ಇದೆ, ದಲಿತರ ಮರಣ ಹೋಮ ಆಗ್ತಿದ್ರು ಒಬ್ಬ ಮುಖಂಡರು ಮಾತಾಡೋದಿಲ್ಲ. ಇದ್ರ ಬಗ್ಗೆ ನಾವು ಕೇಳಿದ್ರೆ ನಮ್ಮ ಬಾಯಿ ಮುಚ್ಚ ಕೆಲ್ಸ. ಮಾನ್ಯ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನಲ್ಲಿ ನಾನು ಮನವಿ ಮಾಡ್ತೇನೆ, ಈ ನವತಾಲ್ ಲಾಕ್ಗಳಂತ ಬರ್ತದೆ, ಅಪೋಸಿಷನ್ ಪಾರ್ಟಿಯಲ್ಲಿ ಮಾತಾಡೋರು ಎಲ್ಲರೂ ನವತಾಲ್ ಲಾಕ್ ತಂದು ಫಿಟ್ ಮಾಡಿಸ್ಬಿಡಿ ಬಾಯಿಗಳಿಗೆ, ಮಾತಾಡೋದು ನಿಲ್ಲಿಸ್ಬಿಡ್ಲಿ, ಹೋಗ್ಲಿ. ನೀವು ಒಂದ್ ಸೈಡು ಏನ್ ಬೇಕಾದ್ರೂ ಮಾಡ್ಕೊಂಡು ಹೋಗ್ಬಿಡಿ, ಲೂಟ್ ಮಾಡಿ ಏನ್ ಬೇಕಾದ್ರೂ ಮಾಡ್ಕೊಂಡೋಗಿ, ನಮ್ಮನ್ನೆಲ್ಲ ಬಾಯಿ ಹಾಕಿ ಮುಚ್ಚಿಸ್ಬಿಡಿ. ಇದಾ ಪ್ರಜಾಪ್ರಭುತ್ವ? ಇದಾ ನೀವು ಸಂವಿಧಾನ ಗೌರವಿಸೋದು? ಇದೆಲ್ಲ ಸರಿ ಇಲ್ಲ. ಏನು ಮಾತೆತ್ತಿದ್ರೆ ಹೇಳ್ತಾರೆ. ಇವತ್ತಿನ ದಿವಸ ಏನಾಗ್ಬಿಟ್ಟಿದೆ, ಎಲ್ಲ ಏನು ಕಾರ್ಯಕ್ರಮ ಮಾಡಿದ್ರು Congress ಸರ್ಕಾರ ಅದು ಪಕ್ಷದ Congress ಪಕ್ಷದ ಕಾರ್ಯಕ್ರಮ ಆಗ್ತಾ ಇದೆ. ನಿನ್ನೆ ನೋಡಿ ಮಾನ್ಯ ಮುಖ್ಯಮಂತ್ರಿಗಳು ಇದಕ್ಕೆ ಹೋಗಿದ್ದಾರೆ ಮಂಗಳೂರಿಗೆ. ನಮ್ಮ ವೇದ ವೇದವ್ಯಾಸ್ ಕಾಮತ್ ಅವ್ರು ಹೇಳ್ತಾರೆ, ನೀವು ಈ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ, ಇದನ್ನ ಇವತ್ತು ಉದ್ಘಾಟನೆ ಮಾಡಿದ್ದೀರಿ, ಇದು ಕೇಂದ್ರ ಸರ್ಕಾರದ ಫಿಫ್ಟಿ ಪರ್ಸೆಂಟ್ ಅಮೌಂಟ್ ಬರುತ್ತೆ, ರಾಜ್ಯದ ಅಮೌಂಟ್ ಬರುತ್ತೆ, ಇದನ್ನು ಇಲ್ಲಿ ಆಗಿದೆ, ಬಹಳ ಸಂತೋಷ ಅಂತ ಅವ್ರು ಹೇಳಿದ್ರೆ, ಏನು ಅರ್ಧ ಗಂಟೆ ಭಾಷಣ ಅದ್ರ ಮೇಲೆ ಅವರನ್ನು ಕಂಡಮ್ ಮಾಡಕ್ಕೆ ಏನಂದ್ರೆ, ವೇದವ್ಯಾಸ್ ಗೊತ್ತೇನ್ರಿ ನಿಮಗೆ, ನಾನು ಅರ್ಧ ದುಡ್ಡು ಕೊಟ್ಟಿದ್ದೀನಿ. ಅವ್ರು ಹೇಳಿದ್ದೇನು, ರಾಜ್ಯ ಸರ್ಕಾರ ಅರ್ಧ ಕೊಟ್ಟಿದೆ, ಕೇಂದ್ರ ಸರ್ಕಾರ ಅರ್ಧ ನಿಮ್ಮ ಕಾಲದಲ್ಲಿ ಯಾಕೆ ಕೊಡ್ಲಿಲ್ಲ?
ನನ್ನ ಕಾಲದಲ್ಲಿ ಕೊಟ್ಟಿದ್ದೀನಿ, ಯಾವ ಕಾಲದಲ್ಲಿ ಏನಾದ್ರೂ ಏನು ಆ ಜಾಗದಲ್ಲಿ ಕೂತ್ಕೊಂಡವ್ರು ಕೊಡಲೇಬೇಕು. ನೀವೇನು ವಿಶೇಷ ಮಾಡಿದಿರಿ ಸ್ವಾಮಿ? ಏನು ವಿಶೇಷ ಮಾಡಿಲ್ಲ. ಅದಕ್ಕಾಗಿ ಏನು ಪ್ರಧಾನಮಂತ್ರಿ ಹೆಸರು ಎತ್ತಿದ್ದೇ ಅವ್ರಿಗೆ ಬೆಂಕಿ ಬಿದ್ದೋಯ್ತು. ಏನು ಮಾಡಲಿ ನಿಮಗೆ? ಪ್ರಧಾನಮಂತ್ರಿ ನೀವೇನು ಮಾಡಿದ್ರು ಅವ್ರು ಪ್ರಧಾನಮಂತ್ರಿಯಾಗೇ ಇರ್ತಾರೆ. ನಿಮಗೆ ಬೆಂಕಿ ಬಿದ್ದರೆ ನಾವೇನು ಮಾಡಲಿ? ಬರಲ್ಲ ಅಂತ ತಗೊಳ್ಳಿ. ಎಚ್ ಎ ಎಲ್ ಬಗ್ಗೆ ಏ ಎಚ್ ಎ ಎಲ್ ಅವ್ರು ಯಾರು ಕೇಳಿದ್ರು? ಚಂದ್ರಬಾಬು ನಾಯ್ಡು ಅವ್ರು ಕೇಳಿದ್ದು ಇವತ್ತು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಎಚ್ ಎ ಎಲ್ನೇ ನಮಗೆ ಕೊಟ್ಬಿಡಿ ಅಂತ ಕೇಳಿಲ್ಲ ನಾನು. ನೀವು ಅದರ ಇನ್ನೊಂದು ಯೂನಿಟ್ ಏನಾದರೂ ಮಾಡೋದಿದ್ರೆ ನಮ್ಮಲ್ಲೂ ಕೊಡಿ ಅಂತ ಕೇಳವ್ರೆ. ಕೊಡೋದು ಬಿಡೋದು ಕೇಂದ್ರ ಸರ್ಕಾರದ ಕೆಲಸನ. ಇವ್ರೇನು ಇವ್ರೇನು ಬೇಡ ಅಂದರೆ ಆಗುತ್ತಾ ಅಥವಾ ಕೊಡಿ ಅಂದರೆ ಕೊಡ್ತಾರಾ? ಅದು ತೀರ್ಮಾನಗಳು ಮೇಲಿಂದ ಆಗ್ತದೆ, ಅದು ಬೇರೆ ವಿಷಯ. ಏ ನೆಹರು ಅವ್ರು ಕೊಟ್ಟಿರೋದು, ನಾನು ಆವಾಗಲೇ ಅನ್ಕೊಂಡೆ ಸದ್ಯ ರಾಮಾಯಣ ಮಹಾಭಾರತ ನೆಹರೂನೇ ಬರೆದಿದ್ದು ಅಂತ ಹೇಳಲಿಲ್ವಲ್ಲಪ್ಪ ಇವರು. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಮುಗಿಸಿ ಆಯಿತು Congress. Nineteen forty seven May ನೈ ಲಿಖಾ संविधान, हजारों सालों के पीछे लिखा था। कौन लिखा था? राहुल गांधी लिखा था, ಅಂಬೇಡ್ಕರ್ ನೈ ಲಿಖಾ था. ಏನು ಇಂಥ ಇಂಥ ಜನರ ಮಧ್ಯದಲ್ಲಿ ನಾವು ಬದುಕಬೇಕಾಗಿದೆಯಲ್ಲ ಸ್ವಾಮಿ. ಹಾಗೆ ಎಚ್ ಎಲ್ ಹೇಳ್ಬಿಟ್ರು. ಸರಿಯಾಗಿ ನಮ್ಮ ಒಡೆಯರು ನಿನ್ನೆ ಉತ್ತರ ಕೊಟ್ಬಿಟ್ರು ಅವ್ರಿಗೆ. ಗಪ್ಚಿಪ್ ಈಗ ಒಂದು ಮಾತಿಲ್ಲ. ಎಚ್ ಎಲ್ ಯಾರು ಮಾಡಿದ್ದು, ಹೇಗೆ ಮಾಡಿದ್ದು? ಹಾ, ಕೃಷ್ಣರಾಜೇಂದ್ರ ಒಡೆಯರ್ ಕೊಟ್ಟಿದ್ದು, ಅದರಲ್ಲಿ ವಾಲ್ಚಂದ್ ಹೀರಾಚಂದ್ರ ಅವರು ಇದ್ದಿದ್ದು. ಈ ಇದನ್ನು ನೈನ್ಟೀನ್ ತರ್ಟೀನ್ ನೈನಲ್ಲೇನೆ ಇದು ಮಾತುಕತೆ ಆಗಿತ್ತು. ಫಾರ್ಟಿಗೆ ಅದು ಇದಕ್ಕೆ ಬಂತು. ಬಟ್ ನೋಡಿ ಪರಿಸ್ಥಿತಿ ಎಲ್ಲಿಗೆ ತಗೊಂಡು ಹೋಗ್ತಾರೆ, ದಾರಿ ತಪ್ಪಿಸೋ ಕೆಲಸ ಇದೆಲ್ಲ ಮಾಡಿ ಈ ದೇಶದಲ್ಲಿ ಎಲ್ಲ ಮಾಡಿದ್ದು ನಾವೇ ಅಂತಾರೆ. ಇಂಥ ತಪ್ಪುಗಳನ್ನು ಜನರ ಮುಂದೆ ಬಳಕೆ ಮಾಡಬೇಡಿ. ನಿಮ್ಗೇನು ಅವಕಾಶ ಕೊಟ್ಟಿದ್ದಾರೋ ಇನ್ನೊಂದು ಮೂರು ವರ್ಷ ಇದೆ, ಮೂರರಲ್ಲಿ ನೀವು ಎಷ್ಟಿರ್ತೀರಂತ ನಿಮಗೆ ಗ್ಯಾರಂಟಿ ಇಲ್ಲ. ಐದು ಗ್ಯಾರಂಟಿ ಇರಲಿ, ಆರನೇ ಗ್ಯಾರಂಟಿ ಏನಂತ ನಿಮಗೆ ಗೊತ್ತಿಲ್ಲ.